ಇಬ್ಬರು ತೆಗ್ಗು ಅಡವಾಗಿಯೂ ಇದ್ದಾವೆ.
ಹ್ಮ್ ಹ್ಮ್
50 ವರ್ಷದ ಮರವೇ, 60 ವರ್ಷದ ಮರವೇ, 70 ವರ್ಷದ ಮರವೇ.
ಹ್ಮ್ ಹ್ಮ್ ಹ್ಮ್
70 ವರ್ಷದ ಮರಗಳೇ ಇಬ್ಬರು ತೆಗ್ದಿರೋದು.
ಹ್ಮ್ ಹ್ಮ್
ಅಂಥ ಮರಗಳನ್ನೆಲ್ಲ ಬೆಳೆಸಿ ಕೂಲಿ ಮಾಡ್ಕೊಂಡು ಮಂಗದಾಗೆ ಕೂಲಿ ಮಾಡ್ಕೊಂಡು ಜೀವನ ಮಾಡ್ಕೊಂಡು ನಾನು ಕಾಲ ಕಳೆದು ಇವತ್ತು ಗಂಡನ್ನು ಕಳ್ಕೊಂಡು
ಹ್ಮ್ ಹ್ಮ್ ಹ್ಮ್
ಒಬ್ಬ ದತ್ತು ಮಗನ ಮಾಡ್ಕೊಂಡು ಇವಾಗ ಕಾಲ ಕಳ್ಕೊಂಡಿರೋಂಥ ಕಾಲದಾಗ ಗೌರ್ಮೆಂಟ್ಗೆ ಅಲ್ಲಿ ಲಾಸ್ಟ್ ಗೌರ್ಮೆಂಟಿಗೆ ಸೇರಿಸ್ಕೊಂಬಿಟ್ರು ಮರಗಳ್ನ.
ಹ್ಮ್ ಹ್ಮ್
ಸೇರ್ಸ್ಕೊಂಡ್ಮೇಲೆ ಈ ತಾಳ್ವರೆಗೂ ಸಾಲುಮರದ ತಿಮ್ಮಕ್ಕ ಅವರು ಅವ್ರ ಸತಿಪತಿ ಬೆಳೆಸಿರೋ ಮರಗಳು ಹೆಂಗವೆ ಅಂತ ಬಂದು ಯಾರೂ ನೋಡ್ದಲೇನೆ.
ಹ್ಮ್ ಹ್ಮ್ ಹ್ಮ್
ಬೇಡವ್ರ ನಮ್ಮನೆ ಬಳಕೆ ಹಾಸ್ಕೊಂಡಿದ್ವಾ? ಹೌದಾ? ಇಲ್ಲ ನಾನು ಸುಡೋಕೆ ಮಾಡ್ಕೊಂಡಿದ್ವಾ ಮರಗಳ್ನ? ಇವತ್ತು ನೋಡಿ ಅಷ್ಟು ಮರಗಳು ಬೆಳೆಸಿ 4 ಕಿಲೋಮೀಟ್ರ್ ಮರಗಳು ಬೆಳೆಸಿ ಮರಕ್ಕೂ ನನಗೂ ಕೂಡ ಬೆಲೆ ಇಲ್ಲದ ಮೇಕೆ ಇವತ್ತು ಗೌರ್ಮೆಂಟ್ ಯಾವುದಾದೆ ನನಗೆ ಗೌರ್ಮೆಂಟಿಂದ ಅನ್ನ ತಿಂದಿಲ್ಲ, ನಾನು ಹಣ ತಿಂದಿಲ್ಲ. ಹೌದಾ? ಅಷ್ಟು ಭಂಗ ಪಟ್ಕೊಂಡು ಕೂಲಿ ಮಾಡಿ ಮರ ಸಾಕಿದ ಮೇಲೆ ಆ ಮರಕ್ಕೆ ಎಷ್ಟು ಬೆಲೆ ಇರಬೇಕು? 10 ಮರಗಳೇ ಆಗಲಿ, ಹೌದಾ? ಹೆಚ್ಚಿಗೆ ಇಲ್ದಿದ್ರು ನಿಮ್ಮ ಕಣ್ಣಾರ ನೋಡಬೇಕು, ಬಂದು ಕಣ್ಣಿಂದ ನೋಡಿಬಿಟ್ಟು ಅದ್ರ ಬೆಲೆ ಮರ್ಯಾದೆ ಏನೈತೋ ಅದು ನಮ್ಮ ಮಡ್ಲಿಗೆ ಹಾಕ್ಬೇಕು. ಹೌದಾ? ಅಷ್ಟು ಇಲ್ಲದ ಮೇಲೆ ಯಾರಿಗೆ ಬಿಡಲಿ ಮರಗಳನ್ನ? ನಾನು ಸಾಕಿ ಬಿಟ್ಟಿರೋ ಮರಗಳನ್ನ ಯಾರಿಗೆ ಬಿಡ್ಬೇಕು? ಯಾರ ಭಾಗಕ್ಕೆ ಬಿಡಬೇಕು? ಗೌರ್ಮೆಂಟಿಗೆ ಬರ್ಕೊಂಡಿಲ್ವ ಅವತ್ತು? ಬರ್ಕೊಂಡಿರೋರು ಏನು ಮಾಡಿದ್ದೀರಾ? ಗಂಡನೂ ಇಲ್ಲ, ಮಕ್ಕಳ ಬಗ್ಗೆ ಇಲ್ಲ. ನಾನು ನೋಡಿ ನಿರ್ಬಂಧಿ ಆಗಿ ಕೂತಿದ್ದೀನಿ. ನನಗೆ ಅನ್ನ ಬಟ್ಟೆ ಹಾಕಿ ಕಾಪಾಡೋರು ಯಾರು? ಯಾವ ಭಾಗ್ಯನೂ ಇಲ್ಲದ ಮೇಕೆ ಗೌರ್ಮೆಂಟ್ಗೂ ಕಣ್ಣಿದ ಮೇಕೆ ನನ್ನ ಯಾಕೆ ಮಡಿಕೊಂಡವ್ರೆ?
10 ಎಕರೆ ಜಮೀನು ಕೊಡ್ತೀವಿ ಅಂತ ಹೇಳಿದ್ರಂತಲ್ಲ, ಅದೇನಾಯ್ತು?
ಹೇಳಿದಾರ? ಮುಂಚಾಗಿ ಮಗನಿಗೆ ಹೇಳಿದ್ರು ಏನೋ 10 ಎಕರೆ ಜಮೀನು ಕೊಡ್ತೀವಿ ಅಂತ ಹೇಳಿದ್ರು. ಎಲ್ಲೈತೆ ಅಂತ ಜಮೀನು ಕೇಳಿದ್ರು. ಅಲ್ಲಿ ಸೋಲೂರ್ ತವೈತೆ ಅಂತ ಮಗ ಹೇಳ್ದ. ಮಗ ಹೇಳಿದ್ನು. ಆಮ್ಯಾಕೆ ದಿನಪತಿ ಮೇಲೆ ಕೇಳುವಾಗೆ ನಾನು ಅವರು ಸೇರಿ ಹಿಂದೆ ಒಂದು ಜಗಲಿ ಇತ್ತು, ಆ ಜಗಲಿ ಮೇಲೆ ಕೂತ್ಕೊಂಡು ಕೇಳಿದೆ. ನಾನೇ ಕೇಳಿದೆ, ನಮಗೆ ಭಾಳ ಭಂಗ ಬೀಳ್ತಾ ಇದ್ದೀರಿ, ಭಾಳ ಕಷ್ಟ ಅನುಭವಿಸ್ತಾ ಇದ್ದೀವಿ, ನಮ್ಗೆ ಯಾವುದು ಆಲ್ಯವಾಗಿಲ್ಲ ಗೌರ್ಮೆಂಟು ಅನ್ನೋ ಹೊತ್ತಿಗೆ 1 ಕೋಟಿ ಕೊಡ್ತೀನಿ ಅಂದೆ. ಯಾರು? ಆಂಜನಪ್ಪ. ಹಂಗಂದವರು ಧೈರ್ಯ ಬಂತಲ್ಲಿ ನನಗೂ ಒಂದು ಆಸೆ ಉಂಟಾಯ್ತು. ಕೊಡ್ತಾರೆ ಹಂಗೋ ಕಾಲ ಕಳ್ಕೊಳ್ಳೋಣ ಅನ್ನೋದು ಆಸೆ ಉಂಟಾಯಿತು. ಆಮೇಲೆ ಆಮೇಲೆ ಕೇಳುವಾಗೆ ಇಲ್ಲ, ನಾನು 10 ಎಕರೆ ಜಮೀನೇ ಆಗಲಿ ಅಂದ್ರೆ ಮನೆಯೇ ಆಗಲಿ ಅಲ್ಲೇ ಮಾಡಿಕೊಡೋಣ ಅಂತ ನಾನು ಹೇಳಿದ್ದೆ. ನಾನು ಪೂರ್ತಿ 1 ಕೋಟಿ ಕೊಡ್ತೀನಿ ಅಂತ ಹೇಳಿರಲಿಲ್ಲ ಅಂತ ಬಂದ. ಇನ್ನೇನು ಯಾರಿಗೆ ಹೇಳ್ಬೇಕು ನಾನು? ಅವ್ರ ಬಾಯಲ್ಲಿ ಅಷ್ಟಾದ್ಮೇಲೆ ಸಿದ್ದರಾಮಯ್ಯ ಯಾವ ಕೈಲಿ ನಾನು 3 ಕಿಲೋಮೀಟ್ರು ಸಸಿ ಬೆಳೆಸ್ಕೊಡ್ತೀನಿ ಅಲ್ಲಿ ಮರಗಳ್ನ ಅಂತ ಹೇಳ್ಕೊಟ್ಟಾರೆ. ಆ ಸುದ್ದಿ ಮಗನೇ ಹೇಳಿದ್ದು ನನಗೆ. ಅವನದು ಬಲ ಇಲ್ಲ, ಇದ್ದು ಆಂಜನಪ್ಪಂದು ಇಲ್ಲ. ನಾನು ಕೇಳೋದು ಯಾರನ್ನ? ನೀವು ಮುಖ್ಯಮಂತ್ರಿಗಳಾದ್ಮೇಲೆ ನಿಮಗೆ ಮನ್ಸಿಗೆ ನಾಟ್ಕೊಂಡ್ಮೇಲೆ ಯಾರು ಕೇಳೋದನ್ನ? ಈಗ ನೋಡಿ, ಒಂದು ಕಣ್ಣಿಂದ ನೋಡ್ಬಿಡಿ, ಸಾಲುಮರದ ತಿಮ್ಮಕ್ಕ ಅವ್ರು ಹಾಕಿರೋ ಮರಗಳು ಆಯ್ತಾ ಇಲ್ವಾ? ಕಣ್ಣಿಂದ ನೋಡ್ಬಿಟ್ಟು ಅದಕ್ಕೆ ಬೆಲೆ ಇದ್ದರೆ ಬೆಲೆ ಕೊಡಿ, ಬೆಲೆ ಇಲ್ಲದ ಮೇಲೆ ಬೇಡ. ಯಾರನ್ನ ಕಟ್ಕೊಂಡು ಹೋಗ್ಲಿ, ಯಾರನ್ನ ತಗೊಂಡು ಹರಾಜು ಮಾಡ್ಕೊಂಡು ಯಾರೋ ಹಣ ಉತ್ಪತ್ತಿ ಮಾಡ್ತಾರೆ. ನೀವು ಕೊಟ್ಟರೆ ಕೊಡ್ಬೋದು, ಕ್ರಿಯೆ ಇಟ್ಟು ಕೊಡದೇ ಇದ್ರೆ ನಿಮ್ಮ ಸಾಚನೆ ಕೂಡ ನಾನು ಬರಲ್ಲ ನಿಮ್ಮ ಪಾದ ಹಿಡಿಯೋಕ್ಕೆ.
ಊರಿಗೆ ಹೆರಿಗೆ ಆಸ್ಪತ್ರೆ ಬೇಕು ಅಂತಂದು ಹೇಳಿದ್ರಂತಲ್ಲ, ಅದೇನಾಯ್ತು?
ಊರಾಗ ಮನೆ ಕಟ್ಟಬೇಕು ಅಂತ ಕೇಳಿದ್ರು. ನಾನೇನಂದೆ, ಸ್ವಾಮಿ ಊರು ದೊಡ್ಡದು, ಜನಸಂಖ್ಯೆ ಜಾಸ್ತಿ ಐತೆ, ನಮ್ಮ ಹೆಸರಿನ ಒಂದು ಹೆರಿಗೆ ಆಸ್ಪತ್ರೆ ಬೇಕು ಅಂತ ಕೇಳ್ಕೊಂಡೆ. ಊರ್ದವರು ಹಂಗೆ ಹಿಂಗೆ ಸುಮ್ಮನಾಗ್ಬಿಟ್ರು.
ಎಷ್ಟು ವರ್ಷ ಆಯ್ತು ಇದು ಕೇಳಿ?
ಅದಾಗಲೇ 25 ವರ್ಷ 30 ವರ್ಷಕ್ಕೆ ಬಂತಾರೆ ಹಂಗಂತ ಹೇಳಿ. ಯಾರು ಹೇಳಿದ್ರು ಯಾರೂ ಮನ್ಸಿಗೆ ಹಾಕ್ಕೊಳಕ್ಕಿಲ್ಲ, ಮಾಡೋಣ ಅಂತ ಹೇಳಿದ್ರು, ಯಾರೂ ಮನ್ಸಿಗೆ ಹಾಕ್ಕೊಳ್ಳಿಲ್ಲ. ಯಡಿಯೂರಪ್ಪ ಅವರು ಬೆಳಗಾಂದಾಗೆ ಹೋಗಿದ್ದು, ಎಲ್ಲ ಭಾಳ ಜನ ಸೇರಿತ್ತು. ಅವತ್ತು ಹಿಂಗಾದ್ರೆ ಹಿಂಗೆ ಆಸ್ಪತ್ರೆ ಬೇಕು ಅಂತ ಕೇಳಿದೆ, ಹೆರಿಗೆ ಆಸ್ಪತ್ರೆಯನ್ನು ಕೇಳಿದೆ. ಅದು ಮುಂದುವರ್ಸಿ ಕೊಟ್ಟಿರಲಿಲ್ಲ, ಯಾರೂ ಮಾತಾಡಲಿಲ್ಲ. ಮುಂದುವರ್ಸಿ ಕೊಟ್ಟವರು ಮುಂದುವರ್ಸಲಿಲ್ಲ, ಮಾತಾಡ್ದವ್ರನ್ನ. ಇವಾಗ ಅದಕ್ಕಾಗಿನ ಆಸ್ಪತ್ರೆ ಮಾಡ್ತೀವಿ ಅನ್ನೋ ಸಲ ನಾನು ಎತ್ತಿದ್ಕೆ ನಾನು ಕೊಡ್ತೀನಿ 25,000 ಅಂತ ಅವರು. 25,000 ಆಸ್ಪತ್ರೆ ಹಾಕೈತ್ರು. ಅದಕ್ಕೆ ಸಲುವಾಗಿ ನಾನು ಗಮನ ಮರ್ತ್ಬಿಟ್ಟೆ ಸ್ವಾಮಿ, ಯಾರಿಗೆ ಹೇಳಿದ್ರು ಮನ್ಸಿಗೆ ಹಿಡೀಲಿಲ್ಲ. ಅದಕ್ಕೆ ಸಲುವಾಗಿ ಯಾರು ಕೈ ಕಾಲು ಹಿಡಿಯೋಣ ಆಸ್ಪತ್ರೆಗಾಗಿ ಮರ್ತಂಗೆ ಸುಮ್ಮನೆ ಆಗ್ಬಿಟ್ಟಿದ್ದೇನೆ ಸ್ವಾಮಿ.
ಸರ್ಕಾರದಿಂದ ಯಾವುದೇ ನೆರವು ಸಿಕ್ಕಿಲ್ಲ ಇದುವರೆಗೆ?
ಯಾರು ಕೊಟ್ಟಿಲ್ಲ. ಕೊಟ್ಟಿದ್ರು ಕೊಡ್ತಾ ಇದ್ರು ಅವ್ರೇನಂದವ್ರೆ, ಸಾಲುಮರದ ತಿಮ್ಮಕ್ಕನಿಗೆ ಎಷ್ಟು ಕೊಟ್ಟರು ಆಸೆ ತೆಪ್ಪಲ್ಲ ಅವಮ್ಮನಿಗೆ ಅಂತ ಹೇಳ್ಕೊಂಡವ್ರೆ. ಯಾರು ಕೊಟ್ಟು ಕಳ್ಕೊಂಡವ್ರು ಅವ್ರ ಮುಂಜಾನೆ ತಗೊಂಬಂದಿರು. ಯಾರು ಕೊಟ್ಟವ್ರು, ಎಷ್ಟು ಹಣ ಕೊಟ್ಟವರು, ಎಷ್ಟು ಒಡವೆ ಕೊಟ್ಟವರು, ಅದನ್ನ ಕೇಳೋಣ ರೋಟ ಅವ್ರು ಮುಂದುವರ್ಸಿ ಕರ್ಕೊಂಬಂದ್ಬಿಡಿ ಸ್ವಾಮಿ. ಅವರೇ ಕರ್ಕೊಂಬರ್ಲಿ, ಯಾರು ಮಿನಿಸ್ಟ್ರು ಈ ಮಾತು ಹೇಳಿರೋರು, ಯಾರು ಕಿವಿಯಿಂದ ಕರ್ದು ಹಾಕ್ಯವರು ಅವ್ರನ್ನ ಕರ್ಕೊಂಡು ಅವ್ರ ಜೊತೆಲಿ ಬಂದು ನಾನು ಬದುಕೇನಾಯ್ತ ಕಣ್ಣಿಂದ ನೋಡ್ಬಿಡ್ಲಿ. ಹೌದಲ್ಲ ಅವ್ರ? ಇನ್ನೇನು ನಾನು ಕೇಳಲ್ಲ.